Audio Jungle.
Hassan ನಗರದ ಬಿಎಂ ರಸ್ತೆ ಬಳಿ ಇರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಜಾತ್ಯತೀತ ಬಿಜೆಡ್ ಜಮೀರ್ ಅಹಮದ್ ಖಾನ್ ಬ್ರಿಗೇಡ್ ಜಿಲ್ಲಾ ಘಟಕದಿಂದ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಟಿಪ್ಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಆಚರಿಸಲಾಯಿತು.
ಇದೇ ವೇಳೆ ಕಾಂಗ್ರೆಸ್ ಮುಖಂಡರಾದ ಕುಮಾರ್ ಮಾತನಾಡಿ, ಜಮೀರ್ ಅಹಮದ್ ಖಾನ್ ಬ್ರಿಗೇಡ್ ಸಂಘಟನೆಯಿಂದ ವೀರ ಸ್ವತಂತ್ರ ಹೋರಾಟಗಾರ ಟಿಪ್ಪು ಸುಲ್ತಾನ್ ಜಯಂತಿ ಹಮ್ಮಿಕೊಂಡಿದ್ದು, ಮೊದಲಿಗೆ ಶುಭಾಶಯಗಳನ್ನು ಹೇಳುತ್ತೇನೆ ಎಂದರು. ಟಿಪ್ಪು ಅವರನ್ನು ವಿರೋಧಿಗಳು ಹಾಗೂ ಮತಾಂತರವಾದಿ ಎಂದು ಏನೇನೋ ಹೇಳಿ ಬಿಂಬಿಸುತ್ತಿದ್ದಾರೆ ಎಂದು ಹೇಳಿದ್ದೀರಿ. ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷರ ವಿರುದ್ಧ ಪ್ರಪ್ರಥಮ ಹೋರಾಟ ಮಾಡಿದ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಎರಡು ಮಾತಿಲ್ಲ. ಅಂದಿನ ಕಾಲದಲ್ಲಿ ಇದ್ದ ಶೋಷಿತ ಮತ್ತು ದಲಿತ ವರ್ಗದವರಿಗೆ ಆಡಳಿತಾವಧಿಯಲ್ಲಿ 200ಕ್ಕೂ ಹೆಚ್ಚು ನೀರುಗಂಟೆಗಳನ್ನು ಹರಿಸಿದ ಮಹಾನ್ ನಾಯಕ ಎಂದು ಹೊಗಳಿದರು. ದಬ್ಬಾಳಿಕೆ ನಿಯಂತ್ರಣ ಮಾಡಬೇಕೆಂದು ಮಲೆನಾಡು ಭಾಗದಲ್ಲಿ ಟಿಪ್ಪು ದಂಗೆ ಎದ್ದಿದ್ದರು. ಮಕ್ಕಳನ್ನು ಒತ್ತೆ ಇಟ್ಟಿದ್ದ ಮಹಾನ್ ಹೋರಾಟಗಾರ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಆಯ್ಕೆ ಮಾಡಿ ಆಯ್ಕೆ ಪತ್ರ ನೀಡಿ ಗೌರವಿಸಿದರು. ಇದಕ್ಕೆ ಮೊದಲು ಮಕ್ಕಳ ದಿನಾಚರಣೆ ಅಂಗವಾಗಿ ಕಾಂಗ್ರೆಸ್ ಕಚೇರಿಯಲ್ಲಿ ಜವಾಹರ್ಲಾಲ್ ನೆಹರು ಜನ್ಮ ದಿನಾಚರಣೆಯನ್ನು ಆಚರಿಸಿದರು.
ಏನ್ ಹೇಳ್ತೀವಿ, ಅದನ್ನ ತೂಕ ಹಾಕಿ ತೂಕ ತಕ್ಕನಂಗೆ ಅದು ತೆರಿಗೆಯನ್ನು ಕಟ್ಟಿದ್ರೆ ಮಾತ್ರ ಅವರು ಮೈ ಮುಚ್ಚಬೇಕಾಗಿತ್ತು. ಅಂತ ಒಂದು ಮನುಸ್ಮೃತಿಯನ್ನು ಮಟ್ಟಾಕ್ಬೇಕು ಅಂತೇಳಿ ಒಂದೇ ಕಾರಣಕ್ಕೆ ಅವರು ಏನು ಈ ಮಲೆನಾಡು ಭಾಗ ಮತ್ತು ಕೊಡಗು ಭಾಗದಲ್ಲಿ ದಂಗೆ ಎದ್ದು ಅಲ್ಲಿರ್ತಕ್ಕಂಥ ಶೋಷ ಇದು ದಬ್ಬಾಳಿಕೆಯನ್ನು ನಿಯಂತ್ರಣ ಮಾಡೋಕ್ಕೂ ದಂಗೆ ಮಾಡ್ತಾರೆ ಹೊರತು ಇವರು ಮನೆ ಮಠ ಸ್ವಂತ ಇದು ರಾಜ್ಯಭಾರ ವಿಸ್ತಾರ ಮಾಡೋಕ್ಕೆ ಮನೆ ಮಠ ಮಾಡೋಕ್ಕಲ್ಲ. ಹೆಣ್ಣು ಮಕ್ಕಳನ್ನ ಶೋಷಣೆಯಿಂದ ತಪ್ಸಕ್ಕೋಸ್ಕರ ಇವರು ದಂಗೆ ಮಾಡ್ತಾರೆ. ಇದನ್ನ ಆ ಒಂದು ತಪ್ಪು ಅರ್ಥವನ್ನು ಕಲ್ಪನೆ ಮಾಡಿ ಇವತ್ತು ಹೆಚ್ಚು ಹೆಚ್ಚು ಹೆಚ್ಚಾಗಿ ಏನಾದ್ರು ಕೊಡಗಲ್ಲಿ ಇವತ್ತು ಭಾರತೀಯರ ನಮ್ಮ ಸೇನೆ ಸೇರ್ತಾರೆ ಕೊಡುಗೆ ದೊಡ್ಡ ಕೊಡುಗೆ ಟಿಪ್ಪು ಅಂತ. ಹಾಗೆ ಇವರು ದೊಡ್ಡ ಸ್ವತಂತ್ರ ಹೋರಾಟಗಾರ. ಬ್ರಿಟಿಷರಿಗೆ ತನ್ನ ಮಕ್ಕಳನ್ನ ಒತ್ತೆ ಇಡ್ತಾರೆ. ಯುದ್ಧದ ಖರ್ಚು ಕೊಡಕ್ಕಾದ ತನ್ನ ಮಕ್ಕಳನ್ನ ಒತ್ತೆ ಇಟ್ಟು ಇವರು ಅಂತ ವೀರ ವೀರ ಮರಣವನ್ನು ಒಪ್ಪಿರ್ತಕ್ಕಂಥ ಮಹಾನ್ ವೀರ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಮಹಾನ್ ಸ್ವತಂತ್ರ ಹೋರಾಟಗಾರ ಅಂತ ಹೇಳ್ತಾ ಇವತ್ತು ಅವರ ಹಾದಿ ಅಲ್ಲಿ ಹಾಕಿರ್ತಕ್ಕಂಥ ನಮಗೇನು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ನೆನ್ಕೊಂಡು ಆ ದಾರಿ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ಮಾತು.
ಕಾರ್ಯಕ್ರಮದಲ್ಲಿ ಜಮೀರ್ ಅಹಮದ್ ಖಾನ್ ಬ್ರಿಗೇಡ್ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಅಸ್ಲಾಂ ಪಾಷಾ, ಮಹಿಳಾ ಅಧ್ಯಕ್ಷರಾದ ಜಿಕೆ ಮುಬೀನಾ ಖಾನಂ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಜಬಾರ್, ತಾಲೂಕು ಅಧ್ಯಕ್ಷ ಅಕ್ಬಾಲ್, ಸಿಎಸ್ ಶರೀಫ್, ಶೇಖರಪ್ಪ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಸಲೀಂ, ಸಾಮಾಜಿಕ ಜಾಲತಾಣದ ಫರ್ದೀನ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.